ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಹುಣಸೂರಿನಲ್ಲಿ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಪರೇಷನ್ ಸಿಂಧೂರ ವೀರ ಸೈನಿಕರಿಗೆ ಸೆಲ್ಯೂಟ್ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೆವು. ಆ ಒಂದು ಕಾರ್ಯಕ್ರಮವನ್ನು ಹುಣಸೂರಿನ ನಗರಸಭಾ ಅಧ್ಯಕ್ಷರಾದಂತಹ ಶ್ರೀಯುತ ಗಣೇಶ್ ಕುಮಾರ್ ಸ್ವಾಮಿರವರು ಆಯೋಜನೆಯನ್ನು ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಹಿಂದೂ ಪರ ಸಂಘಟನೆಗಳು, ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾ ಪಕ್ಷದ ಬೃಹತ್ತಾದಂತಹ ಒಂದು ಜನಸ್ತೋಮ ಅಲ್ಲಿ ನೆರೆದಿತ್ತು. ಭಾರತ ಮಾತೆಯ ಬಾವುಟವನ್ನು ಹಿಡಿದಂತಹ ಎಲ್ಲರೂ ಸಹ ಭಾರತ್ ಮಾತಾ ಕಿ ಜೈ, ಹಿಂದೂಗಳ ಒಂದು ಮಾರಣ ಹತ್ಯೆಯನ್ನು ಖಂಡಿಸಿ ನಾವು ಅದರ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ ಅಂತ ಹೇಳ್ತಾ ಹುಣಸೂರಿನ ಏನೊಂದು ಸಂವಿಧಾನ ಸರ್ಕಲ್ನಿಂದ ಕಾರ್ಖಾನೆ ರಸ್ತೆ, ಜೈಲ್ವೆ ರಸ್ತೆ ಮುಖಾಂತರ ಮತ್ತೆ ಸಂವಿಧಾನ ಸರ್ಕಲ್ಗೆ ಆ ಒಂದು ಬೃಹತ್ತಾದ ಮೆರವಣಿಗೆ ಹೊರಟಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಜಾತಿ ಭೇದ, ಪಕ್ಷ ಭೇದವನ್ನು ಮರೆತು ಎಲ್ಲ ಸಂಘಟನೆಗಳು ಸಹ ಒಟ್ಟಾಗಿ ಸೇರಿ ಈ ಒಂದು ವಿಜಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ರು ಅಂತ ಹೇಳ್ತಾ ಅದರ ಸುಂದರವಾದ ತುಣುಕುಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಸೆರೆ ಹಿಡಿದಿದ್ದೇನೆ. ಬನ್ನಿ ಈಗ ನಾವು ಹೋಗೋಣ ಹುಣಸೂರಿನ ಸಂವಿಧಾನ ಸರ್ಕಲ್ನಿಂದ ಯಾವ ರೀತಿ ಮೆರವಣಿಗೆ ಹೊರಟು ಜೈಲ್ವೆ ರಸ್ತೆ ಮುಖಾಂತರ ಹೋಗಿದೆ ಅನ್ನೋದನ್ನ ತಮಗೆ ತೋರಿಸ್ತಾ ಇದ್ದೀನಿ.
बोलो भारत माता के, बोलो भारत माता के, बोलो भारत माता के।
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಬೋಲೋ ಭಾರತ್ ಮಾತಾ ಕೆ.
ಖಂಡಿತವಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ನಮ್ಮ ದೇಶ, ನಮ್ಮ ದೇಶದ ಸೈನಿಕರಿಗೆ, ವೀರ ಸೈನಿಕರಿಗೆ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮ. ಈಗ ನಮ್ಮ ಏನು ವೀರ ಯೋಧರಿದ್ದಾರೆ, ನಮ್ಮ ದೇಶವನ್ನ ಅದು ನಮ್ಮ ದೇಶವನ್ನ ಹೋರಾಟವನ್ನು ಮಾಡಿದಂತ ಎಲ್ಲ ವೀರ ಯೋಧರಿಗೂ ಗೌರವ ಸಮರ್ಪಣೆ ಸಲ್ಲಿಸುವ ಮುಖಾಂತರ ನಾವು ಒಂದು ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿಂದ ಹೊರಟು ನಮ್ಮ ಬಜಾರ್ ರಸ್ತೆ, ಬಜಾರ್ ರಸ್ತೆಯಿಂದ ಜೈಲ್ ಬಿ ರಸ್ತೆ, ಜೈಲ್ ಬಿ ರಸ್ತೆಯಿಂದ ಎಸ್ ಎ ರಸ್ತೆ ಮೂಲಕ ಮತ್ತೆ ಇಲ್ಲಿ ಬರೋದು. ದಯಮಾಡಿ ಎಲ್ಲ ಬಂಧುಗಳು, ಎಲ್ಲ ಶಿಕ್ಷಣ ಸಂಸ್ಥೆಯವರು ಎಲ್ಲರೂ ಇವತ್ತು ಅಪಾರವಾದ ಸಂಖ್ಯೆ ಸೇರಿದ್ದೀರಿ. ದೊಡ್ಡ ಮಟ್ಟದಲ್ಲಿ ಇವತ್ತು ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ನೀವೆಲ್ಲರೂ ಸಹಕರಿಸಿದ್ದೀರಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ದಯಮಾಡಿ.
ಓಂ ಶಾಂತಿ ಶಾಂತಿ ಶಾಂತಿ.
ಏನ್ ಮಾಡ್ತಾ ಅಂದ್ರೆ ನಮಗೆ ಈ ಭೂಭಾಗಗಳ ಬಗ್ಗೆ ಯಾವುದೇ ಕಾಳಜಿ ಆಗ್ಲಿ ಕನಿಕರವಾಗ್ಲಿ ಇರ್ಲಿಲ್ಲ. ಹೋಗ್ಲಿ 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 ಅಂತ ಹೇಳಿ ಬಿಟ್ ಬಿಟ್ಬಿಟ್ಟಿ, ಹೋಗ್ಲಿ ಹೋಗ್ಲಿ ಅಂತ ಹೇಳಿ ಬಂದ್ ಬಂದವ್ರಿಗೆಲ್ಲ ನಮ್ ಜಾಗಗಳನ್ನ ಕೊಟ್ಬಿಟ್ವಿ. ಆದ್ರೆ ಇವತ್ತು ಕೊಡಕ್ಕಾಗಲ್ಲ, ಆದ್ರೆ ಇವತ್ತು ಕೊಡಕ್ಕಾಗಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೀವಿ ನಾವು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೀವಿ. ಭಾರತ ಇವತ್ತು ಅತ್ಯಂತ ದೊಡ್ಡ ಆರ್ಥಿಕತೆಯನ್ನು ಹೊಂದಿರುವಂತಹ ರಾಷ್ಟ್ರವಾಗಿದೆ, ಅತ್ಯಂತ ದೊಡ್ಡ ರಾಷ್ಟ್ರ ಆರ್ಥಿಕತೆಯನ್ನು ಹೊಂದಿರುವಂತಹ ರಾಷ್ಟ್ರವಾಗಿದೆ. ಕಾರಣ ಏನು ಗೊತ್ತಾ? ಎಲ್ಲದಕ್ಕೂ ಕಾರಣ ನೀವುಗಳು, ನಮ್ಮ ಮತದಾರರು, ನಮ್ಮ ಪ್ರಜೆಗಳು. ಈ ದೇಶದ ನಾವು ನಮ್ಮ ಸೈನಿಕರಿಗೆ ಇಲ್ಲಿಂದಲೇ ಸಂದೇಶವನ್ನು ಕೊಡಬೇಕಾಗಿದೆ. ನಾವು ನಿಮ್ ಜೊತೆ ಇದ್ದೀವಿ, ನೀವೇನಾದ್ರೂ ಮಾಡಿ ನಮ್ಮ ನೆರೆಯ ರಾಷ್ಟ್ರದ ವೈರಿಗಳನ್ನ ಸುಮ್ಮನೆ ಬಿಡಬೇಡಿ. ನಮ್ಮ ರಕ್ತವನ್ನ ಕೊಡ್ತೇವೆ, ನಮ್ಮ ಪ್ರಾಣವನ್ನ ಕೊಡ್ತೇವೆ, ನೀವು ಅವ್ರ ಜೊತೆ ಹೋರಾಟ ಮಾಡಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳೊಂದಿಗೆ ಇದ್ದೀವಿ ನಾವು. ಆ ಪ್ರಧಾನಮಂತ್ರಿಗಳೊಂದಿಗೆ ಎಲ್ಲರೂ ಕೈ ಜೋಡಿಸಿ ಇಲ್ಲಿಂದಲೇ ಒಂದ್ಸರಿ ಜೋರಾಗಿ ಹೋಗ್ಬೇಕು. ಇದು ನನ್ನ ನನ್ನ ದೇಶದ ಸೈನಿಕರ ಶಕ್ತಿಗೆ ಹೆಚ್ಚು ಶಕ್ತಿಯನ್ನು ತುಂಬಬೇಕು. ಅಷ್ಟೇ ಅಲ್ಲ, ಭಾರತ ಮಾತೆಯ ವೀರಪುತ್ರರು ಕೂಡ ಈ ದೇಶದ ಇಂಡಿಯಾ ದೇಶದಲ್ಲಿ ಬದುಕಿದ್ದಾರೆ. ನನಗೋಸ್ಕರನೇ ಅವರು ಏನು ಬೇಕಾದ್ರೂ ತಮ್ಮ ಪ್ರಾಣವನ್ನ ಬೇಕಾದ್ರೂ ಕೊಡ್ತಾರೆ ಅಂತೇಳಿ ಆಕೆಗೆ ಕೇಳಬೇಕು, ಆಕೆ ಅದನ್ನ ಸಮರ್ಪಿಸ್ಕೋಬೇಕು, ನಮ್ಮನ್ನ ಅಲ್ಲ ಅಪ್ಪಿ ತಪ್ಪಿಕೊಳ್ಬೇಕು. ಹಂಗೇನ ಜೋರಾಗಿ ಹೋಗ್ತೀರಾ ಒಂದ್ಸಲಿ? ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ. ಭಾರತ್ ಮಾತಾ ಕಿ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ, ವೀರ ಯೋಧರಿಗೆ, ವೀರ ಸೈನಿಕರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ.
ನೆನಪಿಗಾಗಿ ಈ ಒಂದು ತಿರಂಗ ಯಾತ್ರೆಯನ್ನ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವು ಇಲ್ಲಿ ಆಯೋಜನೆಯನ್ನ ಮಾಡಿದ್ದೀವಿ. ಇದಕ್ಕೆ ನಮ್ಮನ್ನ ಕರೆಸಿ ನಮ್ಮನ್ನ ಒಂದೆರಡು ಮಾತನಾಡಿಕೊಂಡ ಅವಕಾಶ ಮಾಡಿಕೊಟ್ಟಂತಹ ಈ ವೇದಿಕೆಗೆ ನಾನು ನಮಿಸುತ್ತೇನೆ. ಹಾಗೆ ಭಾರತ ಸೇನೆ ಯಾವುದೇ ಕಾರಣಕ್ಕೂ ಯಾರೊಂದಿಗೂ ಕಾಂಪ್ರಮೈಸ್ ಆಗಲ್ಲ. ದೇಶ ಅಂತ ಬಂದಾಗ.
ಈ ಗ್ರಾಮಾಂತರ ಅಧ್ಯಕ್ಷರಾದಂತಹ ಕಾಂತರಾಜ್ ಅವರು, ನಗರಾಧ್ಯಕ್ಷರಾದಂತಹ ನಾರಾಯಣರವರು, ರಮೇಶ್ ರವರು, ಸೋಮಶೇಖರ್ ಅವರು, ಪ್ರಸನ್ನರವರು, ಸತೀಶ್ ರವರು, ರಾಮಚಂದ್ರ ಅವರು, ಮಾದೇವಸ್ವಾಮಿ, ನಮ್ಮ ದಾಸ್ ಮಾಸ್ಟರ್ ನಾಗಣ್ಣೇಗೌಡರು, ಹಾಗೆ ನಮ್ಮ ಅಶೋಕ್ ರವರು, ಗಣಪತಿ ಅವರು, ರಮೇಶ್ ಅವರು, ಎಲ್ಲರೂ ಎಲ್ಲರೂ ಸೇರಿ ನಮ್ಮ ರಾಘು ಸಾಯಿನಾಥ್ ಸರ್ ಅವರು, ಅರಸಿನ ಚಾನಲ್ ನಮ್ಮ ಲೋಕೇಶ್ ಬಾಬು ಅವರು, ಸಂಪತ್ ರವರು, ನಮ್ಮ ಮಹಾದೇವು, ಎಲ್ಲ ಪತ್ರಕರ್ತ ಮಿತ್ರರು, ಹಾಗೆ ಎಲ್ಲ ಪೊಲೀಸ್ ಇಲಾಖೆಯವರು, ಹಾಗೆ ಎಲ್ಲ ಮಹಿಳೆಯರು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಎಲ್ಲ ಶಿಕ್ಷಣ ಸಂಸ್ಥೆ ಹುಣಸೂರಿನಲ್ಲಿ ಎಲ್ಲ ಶಿಕ್ಷಣ ಶಾಸ್ತ್ರೀ ಶಾಲೆ ಇರ್ಬೋದು, ಕೇಂಬ್ರಿಡ್ಜ್ ಶಾಲೆ ಇರ್ಬೋದು, I T I college ಇರ್ಬೋದು, ಹಾಗೆ ನಮ್ಮ ಛಾಯಾದೇವಿ ಎಲ್ಲರೂ ಇವತ್ತು ಸೇರಿದಿರಿ. ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇವರೆಲ್ಲರಿಗೂ ಒಂದು ಗೌರವ ಸಮರ್ಪಣೆ ಮಾಡುವ ಮುಖಾಂತರ ಗೌರವ ಸಮರ್ಪಣೆ ಮಾಡುವ ಮುಖಾಂತರ ಮೆರವಣಿಗೆನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತ ಈಗ ಗೌರವ ಸಮರ್ಪಣೆ ವೀರ ಯೋಧರಿಗೆ.
ಒಂದ್ ನಿಮಿಷ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.